ಆತ್ಮೀಯ ವೀಕ್ಷಕರೇ, Sudhanva Kannada channelಗೆ ಸ್ವಾಗತ. ಪ್ರತಿ ಸಾರಿಯಂತೆ ನಮ್ಮ Sudhanva Kannada channel ಸಾಧಕರ ಪರಿಚಯವನ್ನ ಮಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಬರ್ತಾ ಇದೆ. ಇಂದಿನ ಒಂದು ಸಾಧಕರ ಸರಣಿಯಲ್ಲಿ ನಮ್ಮ ಜೊತೆ ಇರ್ತಕ್ಕಂಥವ್ರು ನಮ್ಮ ಕೊಪ್ಪಳ ಭಾಗದ ಹೆಮ್ಮೆ ಒಬ್ಬ ಸಾಧಕರು ಅಂತಾನೆ ಹೇಳ್ಬೋದಾಗಿದೆ. ಇವರ ವಿಶೇಷತೆ ಏನಂದ್ರೆ, ದಾನಗಳನ್ನ ನಾವೆಲ್ಲರೂ ಕೇಳ್ತೀವಿ. ದಾನ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರ್ತಕ್ಕಂಥದ್ದು ವಿದ್ಯಾದಾನ, ನೇತ್ರದಾನ, ಅಂಗಾಂಗ ದಾನ, ಇವುಗಳಿಗೆ ಪೂರಕವಾಗಿರ್ತಕ್ಕಂಥದ್ದು ರಕ್ತದಾನ ಅಂತಕ್ಕಂಥದ್ದು. ರಕ್ತದಾನ ಅಂದಾಕ್ಷಣ ನಮಗೆಲ್ರಿಗೂ ಒಂದು ಭಯದ ವಾತಾವರಣ ನಿರ್ಮಾಣವಾಗುತ್ತದೆ. ಆದರೆ ಇಂದಿನ ನಮ್ಮ ಸಾಧಕರು ಸುಮಾರು 80 ಸಾರಿ ರಕ್ತದಾನವನ್ನ ಮಾಡುವ ಮೂಲಕ ತಮ್ಮ ಶ್ರೇಷ್ಠತೆಯನ್ನು ಎಲೆಮರೆಯ ಕಾಯಿಯಂತೆ ಮಾಡ್ತಾ ಬರ್ತಾ ಇದ್ದಾರೆ. ಇಂಥ ಶ್ರೇಷ್ಠ ಸಾಧಕರ ಹೆಸರು ಲಕ್ಷ್ಮೀಕಾಂತ್ ಗುಡಿ ಅಂತಂದು. ಅವರು ನೋಡೋದಕ್ಕೆ ಸರಳ ಮತ್ತು ಸಜ್ಜನಿಕೆ ವ್ಯಕ್ತಿಯಾಗಿರ್ತಕ್ಕಂಥ ಇವರು ತಮ್ಮ ಕೆಲಸವನ್ನ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ತಮ್ಮ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇಂದಿನ ಒಂದು ಸರಣಿಯಲ್ಲಿ ಅವರು ತಮ್ಮ ಈ ರಕ್ತದಾನದ ಬಗ್ಗೆ ಇರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳಿಗೆ, ಜೊತೆಗೆ ಅವರ ಈ ಒಂದು ಕಾರ್ಯಕ್ಕೆ ಹೇಗೆ ಅವರಿಗೆ ಸಮಾಜದ ಪ್ರತಿಕ್ರಿಯೆ, ಪ್ರತಿಯೊಂದು ಹಂತವನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆ ಇವತ್ತು ಅವರಿದ್ದಾರೆ. ನಮ್ಮ ವೀಕ್ಷಕರ ಪರವಾಗಿ, ನಮ್ಮ Sudhanva Kannada channel ಪರವಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ನಮಸ್ಕಾರ ಸರ್. ಸರ್, ನಿಮ್ಮ ಬಗ್ಗೆ ಬಹಳ ಕೇಳಲ್ಪಟ್ಟಿವಿ. 80 ಸಾರಿ ರಕ್ತದಾನವನ್ನ ಮಾಡುವ ಮೂಲಕ ಎಲ್ಲರಿಗೂ ಚಿರಪರಿಚಿತ ನಮ್ಮ ಕೊಪ್ಪಳ ಭಾಗದೊಳಗ, ಉಳಿದ ಎಲ್ಲ ಕಡೆನೂ ನೀವು ಚಿರಪರಿಚಿತರಾಗಬೇಕು, ಇಂಥ ಕಾರ್ಯಗಳು ಇನ್ನ ಯುವಕರಿಂದ ಆಗ್ಬೇಕನ್ನೋದಕ್ಕೋಸ್ಕರ ನಿಮ್ಮ ಬಾಲ್ಯ ಮತ್ತು ನೀವು ನಿಮ್ಮ ವೃತ್ತಿ ಏನು, ನೀವು ಹೆಂಗೆ ಬೆಳೆದು ಬಂದ್ರಿ ಅನ್ನೋದ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ಬೇಕು.
ನಾನು ಇಲ್ಲೇ ಕೊಪ್ಪಳದಲ್ಲೇ ಹುಟ್ಟಿ ಬೆಳೆದಿದ್ದು. ವೃತ್ತಿಯಿಂದ ವ್ಯಾಪಾರ. ನಾನು ಥರ್ಡ್ ಜನ್ರೇಷನ್ ನಮ್ಮ ಫ್ಯಾಮಿಲಿ ವ್ಯಾಪಾರ ನಡ್ಸ್ಕೊಂಬಂದೀನಿ. ಆಮೇಲೆ ಈ ರಕ್ತದಾನದ ಬಗ್ಗೆ ಒಂದು ಇನ್ಸಿಡೆಂಟ್ ಮರಿಲಾರ್ದೇನೆಂದರೆ, ಒಂದನೇ ಸರ್ತಿ ನಾನು ಕೊಟ್ಟಾಗ ನನ್ನ ಫ್ರೆಂಡಿನ ಅಣ್ಣಗೆ ಕೊಟ್ಟಿದ್ದೆ. ಅದ್ರ ಪಕ್ಕದ ಬೆಡ್ನಾಗ ಒಬ್ಬರು ಬ್ಲಡ್ ಇರ್ಲಾರ್ದೇ ಡೆತ್ ಆಯ್ತು. ನಾನು ಎನ್ಕ್ವೈರಿ ಮಾಡಿದಾಗ ಅವ್ರಿಗೆ ಈ ಥರ ಸಮಸ್ಯೆ ಆಯ್ತು ಅಂದರು. ಸರಿ, ಅವತ್ತು ಕೊಟ್ಟು ಬಂದಾದ್ಮೇಲೆ ಇಲ್ಲಿ ನನಗೆ ಪರಿಚಯ ಇರೋ ಡಾಕ್ಟ್ರಿಗೆ ಕೇಳಿದೆ. ಅವರು ಇಲ್ಲ, ನೀವು ಎಲಿಜಿಬಲ್ ಅಂದರೆ ಹೆಲ್ತ್ ವೈಸ್ ಯಾರು ಚೆನ್ನಾಗಿರ್ತೀರೋ ಅವ್ರು 3 ತಿಂಗಳಿಗೆ ಒಂದು ಸರ್ತಿ ಕೊಡ್ಬೋದು ಅಂತ ಒಂದು ಮಾತು ಹೇಳಿದ್ಮೇಲೆ ನಾನು ಒಂದನೇ ಸರ್ತಿ ಅದು ಕೊಟ್ಟಾದ್ಮೇಲೆ 6 ತಿಂಗಳಿಗೆ ಕೊಟ್ಟೆ. ಅದಾದಮೇಲೆ ನನಗೇನೋ ಸ್ವಲ್ಪ ಒಳ್ಳೇದು ಅನ್ನಿಸ್ತು. ಸರಿ, 3 ತಿಂಗಳಿಗೆ ಒಂದು ಸರ್ತಿ ಕೊಟ್ಟು ನೋಡೋಣ ಅಂತೇಳಿ ಒಂದು ಕೊಟ್ಟು ಸ್ಟಾರ್ಟ್ ಮಾಡಿದೆ. ಅದು ಇನ್ನೂ ಕಂಟಿನ್ಯೂ ಆಗಿ ನಡೆದಿದೆ.
ಪ್ರತಿ 6 ತಿಂಗಳಿಗೊಂದ್ಸರಿ, 3 ತಿಂಗಳಿಗೊಂದ್ಸರಿ.
3 ತಿಂಗಳಿಗೆ ಒಂದು ಸರ್ತಿ ಕೊಡ್ತೀನಿ. ಹಾಂ,
ನೀವು ಯಾವ ವಯಸ್ಸಿನಿಂದ ನೀವು ಇದನ್ನು ಕೊಡ್ಲಿಕ್ಕೆ?
ನನಗನ್ಸೋ ಪ್ರಕಾರ ಮೋಸ್ಟ್ಲಿ 18 ಅಥವಾ 19 ವಯಸ್ಸು ನನಗೆ ಇದ್ದಿರಬೇಕು.
ಆ ಒಂದು ಘಟನೆಯಿಂದ ನಿಮ್ಗೆ ರಕ್ತದಾನ ಮಾಡಬೇಕು ಅಂತ ಅನಿಸ್ತು.
ಹೌದು ಹೌದೌದು, ನಿಜ ನಿಜ ನಿಜ, ಹೌದು.
ಓಕೆ ಸರ್, ಈಗ ನೀವು ರಕ್ತದಾನ ಮಾಡ್ಬೇಕಂತಂದಾಗ ಎಲ್ಲರೂ ಶಿಬಿರಗಳಿಗೆ ಹೋಗ್ತಿರೋ ಅಥವಾ ಏನಾದ್ರೂ ನೀವೇ ಹೋಗಿ ಸ್ವಯಂ ಪ್ರೇರಿತರಾಗಿ 3 ತಿಂಗಳು ತಿಂಗಳಿಗೆ ಒಂದ್ಸರಿ.
ಸ್ವಯಂ ಪ್ರೇರಿತವಾಗಿ ನಾನು ಬ್ಲಡ್ ಬ್ಲಡ್ ಬ್ಯಾಂಕಿಗೆ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ. ಅಕಸ್ಮಾತ್ ಯಾರಾದರೂ ಆ ಮಿಡ್ಲಲ್ಲಿ ಆ 3 ತಿಂಗಳ ನಡುಕ್ಕೆ ಯಾರಾದರೂ ಫೋನ್ ಮಾಡಿದರೆ ನಮ್ದೊಂದು ಫ್ರೆಂಡ್ ಸರ್ಕಲ್ಲು ಅಥವಾ ಬ್ಲಡ್ ಡೋನರ್ಸ್ ಗ್ರೂಪ್ ಏನೋ ಇರುತ್ತೆ. ಈಗ ನನ್ನ ಗ್ರೂಪ್ ಬಿಟ್ಟು ಬೇರೆ ಗ್ರೂಪ್ ಯಾರಾದರೂ ಎನ್ಕ್ವೈರಿ ಮಾಡಿದರೆ ಅದ್ರದ್ದೊಂದು ನಂಬರ್ ಡೇಟಾಬೇಸ್ ಇಟ್ಕೊಂಡಿರ್ತೀವಿ. ಅವ್ರಿಗೆ ಫೋನ್ ಮಾಡ್ಕೊಂಡು ಅಲ್ಲಿ ಬ್ಲಡ್ ಬ್ಯಾಂಕಿಗೆ ಕಳಿಸಿ ಅದನ್ನು ಕೊಡಿಸೋ ವ್ಯವಸ್ಥೆ ಈ ಥರ ಒಂದು ಇದನ್ನೇನೋ ಮಾಡ್ಕೊಂಡಿದ್ವಿ.
ಸರ್, ಯಾವ ವಯಸ್ಸಿನಿಂದ ನಾವು ರಕ್ತದಾನ ಕೊಡಬೇಕು ಅಂತಂದ್ರೆ ಯಾವ ವಯಸ್ಸಿನಿಂದ ಪ್ರಾರಂಭ ಮಾಡಬೇಕು?
ಬೇಸಿಕ್ ಕ್ರೈಟೇರಿಯಾ ಅಂದರೆ 18 ಪಾಸ್ ಆಗಲೇಬೇಕು. ಆಮೇಲೆ ತೂಕ 50 kgಕಿನ್ನ ಮೇಲೆ ಇರಬೇಕು. ಆಮೇಲೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಅಂತೀವಿ ನಾವು, ಅದು 13, ಗಂಡಸರಲ್ಲಿ 13 ದಾಟಿರಬೇಕು, ಹೆಣ್ಮಕ್ಳಲ್ಲಿ 14 ಈ ಥರ ದಾಟಿರ್ಬೇಕು. ಅಷ್ಟಿದ್ದವ್ರು ಕೊಡ್ಬೋದು.
ಸರ್, ಈಗ ಕೊಡ್ಬೋದು.
60ನೇ ವಯಸ್ಸಿನವರೆಗೂ ಕೊಡ್ಬೋದು.
ಈಗ ರಕ್ತದಾನ
ಆದರೆ ಯಾವುದೇ ರೀತಿ ಡಯಾಬಿಟಿಕ್ ಆಗಲಿ, ಥೈರಾಯ್ಡ್ ಆಗಲಿ ಅಥವಾ ಮೇಜರ್ ಸರ್ಜರಿ ಆ ಥರ ಯಾವ್ದಾರು ಆಗಿದ್ರು ಅದು ಕೊಡೋಕ್ಕೆ ಬರಲ್ಲ.
ಕೊಡ್ಲಿಕ್ಕೆ ಬರಲ್ಲ. ಈಗ ರಕ್ತದಾನ ಮಾಡೋದ್ರಿಂದ ಏನ್ ಪ್ರಯೋಜನ ಆಗ್ತದೆ ಸರ್?
ರಕ್ತದಾನ ಮಾಡೋದ್ರಿಂದ ಇದರಲ್ಲಿ ಹೇಳೋ ಪ್ರಕಾರ ದಾನ ಅಂತ ಹೆಸರಿದೆ.
ಹಾಂ.
ಆ ದಾನ ಮಾಡಿದ ಸಮಾಧಾನ ಒಂದು.
ಹ್ಞೂ ಸರ್.
ಎರಡನೇದೇನೆಂದರೆ ಒಂದು ಯೂನಿಟ್ ಬ್ಲಡ್ ತೊಗೊಂಡ್ರೆ 350 ml ತಗೋತಾರೆ.
ಹ್ಞೂ.
ಆಮೇಲೆ ಸ್ವಲ್ಪ ಜಾಸ್ತಿ ಹೆಲ್ದಿ ಇದ್ದು HB ಜಾಸ್ತಿ ಇತ್ತಂದರೆ 450 ml ತಗೋತಾರೆ.
ಹ್ಞೂ.
350 ml ಅಲ್ಲಿ ಅದನ್ನು ವಿಭಜನೆ ಮಾಡ್ತಾರೆ.
ಹ್ಞೂ.
ರೆಡ್ ಬ್ಲಡ್ಸ್ ಅಂತ RBC ಅಂತ ಬೇರೆ ಮಾಡ್ತಾರೆ, ಮತ್ತು ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ ಅಂತ ಬೇರೆ ಮಾಡ್ತಾರೆ.
ಹಾಂ. ಹ್ಞೂ.
ಈ ಥರ ಮಾಡಿದ್ದರಿಂದ ಒಂದು ಸರ್ತಿ ಕೊಟ್ಟ 3 ಜನರಿಗೆ ಉಪಯೋಗ ಆಗುತ್ತೆ. ಒಂದು ಪ್ರತಿ ಸರ್ತಿ ಕೊಟ್ಟ 3 ಜನರಿಗೆ ಉಪಯೋಗ ಆಗುತ್ತೆ.
ಒಂದು ಹಾಂ. ಹ್ಞೂ ಹ್ಞೂ.
ಆಮೇಲೆ ಹೆಲ್ತ್ ವೈಸ್ ನಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ನಮ್ಮ ಸೆಲ್ಫ್ ಹೆಲ್ತ್ ಏನಂದರೆ ಇದರಲ್ಲಿ ಯಾವುದೇ ರೀತಿ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಜಮಾ ಆಗಂಗಿಲ್ಲ.
ಹ್ಞೂ.
ಆಮೇಲೆ ಆಯಸ್ಸು ಆಗಲಿ ಇದಾಗಲಿ ಯಾವುದೇ ರೀತಿ ಚೈತನ್ಯ ಇರುತ್ತೆ.
ಹಾಂ ಹಾಂ.
ಈವರೆಗೂ ನನಗೆ ಯಾವುದೇ ರೀತಿ ಸುಸ್ತು ಇದು ಅಂತ ಯಾವುದೇ ರೀತಿ ಆಗಿಲ್ಲ.
ಸರ್, ಈಗ ನೀವು ಡೊನೇಟ್ ಮಾಡಿ ಬರ್ತೀರಿ, ಪ್ರತಿ 3 ತಿಂಗಳಿಗೊಮ್ಮೆ ನೀವು ಮಾಡ್ತೀನಿ ಅಂತ ಹೇಳಿ. ಇದು ಡೊನೇಟ್ ಕೊಟ್ಟು ಬಂದಮೇಲೆ ನಿಮ್ಮ ದಿನಚರಿ ಅಂದ್ರೆ ಆಹಾರ ಪದ್ಧತಿ ಇದರೊಳಗಡೆ ಏನಾದರೂ?
ಯಾವುದೇ ರೀತಿ ಆಹಾರ ಪದ್ಧತಿ ಏನೂ ಚೇಂಜ್ ಆಗಿಲ್ಲ.
ಹಾಂ.
ಅದೇ ಸೇಮ್ ಆಹಾರ ಪದ್ಧತಿ. ಬ್ಲಡ್ ಕೊಡೋಕಿನ್ನ ಮೊದಲು ಊಟ ಮಾಡಿ ಅಥವಾ ಏನೋ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಬೇಕು ಅಂತಾರೆ, ಅದನ್ನಷ್ಟು ಮಾಡಿರ್ತೀವಿ.
ಹ್ಞೂ. ಹ್ಞೂ.
ಅದಾದ್ಮೇಲೆ ಬಂದು ನನ್ನ ಏನು ರೂಟೀನ್ ವ್ಯಾಪಾರ ಇದು ಇರುತ್ತೆ ಅದಕ್ಕೆ ಬಂದು ನಾನು ಕೂತ್ಬಿಡ್ತೀನಿ.
ಕೊಡ್ತೀರಿ.
ಹಾಂ, ಉಳ್ಕಿದ ಆಹಾರ ಪದ್ಧತಿಯಲ್ಲಿ ಏನಂದರೆ ಸ್ವಲ್ಪ ಈ ಹಸಿರು ತಪ್ಪಲ, ಆಮೇಲೆ ಬೀಟ್ರೂಟು, ಕ್ಯಾರೆಟ್, ಈ ಥರ ಜ್ಯೂಸನ್ನು ಅಥವಾ ನಮ್ಮ ಡೈಲಿ ರೂಟೀನಲ್ಲಿ ಅದನ್ನು ಅಡಾಪ್ಟ್ ಮಾಡ್ಕೊತೀವಿ.
ಹ್ಞೂ. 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 ಇಂಥವನ್ನೆಲ್ಲ.
ಇದೇನೆಂದರೆ ಬ್ಲಡ್ ಅಥವಾ ರಕ್ತ ಉತ್ಪತ್ತಿಗೆ ಸ್ವಲ್ಪ ಸಹಾಯಕಾರಿ ಆಗ್ತದೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಈಗ ನೀವು ಈ ರಕ್ತದಾನವನ್ನು ಮಾಡ್ತಾ ಬಂದಿದ್ದೀರಿ, ಇದರಿಂದ ನಿಮ್ಮ ಸಮಾಜದಿಂದ ನಿಮ್ಗೆ ಯಾವ ರೀತಿ ಪ್ರತಿಕ್ರಿಯೆ ಸಿಗ್ತಾ ಇದೆ ಸರ್?
ಸಮಾಜದಿಂದ ಯಾವುದೇ ಸಮಾಜದಲ್ಲಿ ನೋಡಿದರೂ ಎರಡೂ ರೀತಿ ಪ್ರತಿಕ್ರಿಯೆ ಇರ್ತವೆ.
ಹಾಂ ಸರ್.
ಪ್ಲಸ್ಸು ಬಂದಿದೆ, ಮೈನಸ್ಸು ಬಂದಿದೆ.
ಹಾಂ
ಆಬ್ವಿಯಸ್ಲಿ ನಾವು ಎರಡನ್ನೂ ತಗೊಳ್ಳೇಬೇಕು.
ಹಾಂ ಸರ್.
ಪ್ಲಸ್ ಏನಂದರೆ, ಮೊದಲು ನಾನು ನಂದು 40 ಸಾರಿ ಆಗೋವರೆಗೂ ನಾನು ಯಾರಿಗೂ ಹೇಳಿದ್ದಿಲ್ಲ, ಮನೆಯಲ್ಲಿ ಅಷ್ಟೇ ಗೊತ್ತಿತ್ತು.
ಹಾಂ ಸರ್. ಹ್ಞೂ
ಆಮೇಲೆ ನಮ್ಮೊಬ್ಬ ಗೆಳೆಯರಿಗೆ ಹೇಳಿದಾಗ ಅವರು, ಇಲ್ಲ ಇದನ್ನು ನೀವು ಹೊರಗಡೆ ಎಲ್ಲರಿಗೂ ಹೇಳಬೇಕು, ಹೇಳಿದ್ರಿಂದ ನೀವು ಪ್ರತಿ ಸರ್ತಿ ಕೊಟ್ಟಾಗ ಒಬ್ರು ಯಾರಾದರೂ ಕೊಟ್ಟರೆ ನೀವು ಕೊಟ್ಟಿದ್ದಕ್ಕೆ ಒಂದು ಇನ್ಸ್ಪಿರೇಷನ್ ಬಂದು ಇನ್ನೂ 3 ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಆವಾಗಿನಿಂದ ನಾನು ಸ್ವಲ್ಪ ಈ ವಾಟ್ಸಪ್ಪಲ್ಲಿ ಸ್ಟೇಟಸ್ಸು ಇಡೋದನ್ನೆಲ್ಲ ಶುರು ಮಾಡಿದೆ.
ಹ್ಞೂ
ಒಂದನೇ ಸರ್ತಿ ಮಾಡಿದಾಗ, ಒಂದನೇ ಸರ್ತಿ ನಾನು ಪಬ್ಲಿಕ್ ಮಾಡಿದ್ದು ಜೂನ್ 14, 2014ರಲ್ಲಿ. ಅದು ವಿಶ್ವ ರಕ್ತದಾನಿಗಳ ದಿನ ಅಂತಿತ್ತು.
ಹ್ಞೂ ದಿನಾಚರಣೆ. ಹೌದು.
ನಮ್ಮ ಪತ್ರಕರ್ತ ಗೆಳೆಯರಾದ ಸೋಮರೆಡ್ಡಿ ಅಳವಂಡಿಯವರು ಪೇಪರ್ನಲ್ಲಿ ಹಾಕಿಬಿಟ್ರು ಆರ್ಟಿಕಲ್.
ಹ್ಞೂ
ಅವತ್ತು ನೀವು ಫೋನ್ ನಂಬರ್ ಹಾಕಿಬಿಟ್ರು. ಸುಮಾರು ಅವತ್ತು ಒಂದು 50 ಜನ ಫೋನ್ ಮಾಡಿ ಅದರಲ್ಲಿ 20 ಜನನಾದರೂ ಅವತ್ತು ಒಂದೇ ದಿವಸನೇ ಬ್ಲಡ್ ಕೊಟ್ಟರು.
ಹ್ಞೂ ಹ್ಞೂ
ಸೊ ಅದರಿಂದ ನಮಗೇನೋ ಒಂದು ಉತ್ತೇಜನ ಬಂತು.
ಹ್ಞೂ
ಇದನ್ನ ನಾವು ಸಾಮಾಜಿಕವಾಗಿ ಇದನ್ನು ಜಾಸ್ತಿ ಹೇಳ್ಕೊಂತ ಹೋದ್ರೆ ರಕ್ತದಾನಿಗಳ ಇದು ಜಾಸ್ತಿ ಆಗುತ್ತೆ, ಸಂಖ್ಯೆ ಜಾಸ್ತಿ ಆಗಿ ಅಲ್ಟಿಮೇಟ್ಲಿ ಏನಾದರೂ ಜನರಿಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಬಂದಿದ್ದೀವಿ.
ಸಂಖ್ಯೆ ಜಾಸ್ತಿ ಆಗ್ತದೆ. ಓಕೆ.
ಆಮೇಲೆ ಈ ಥರ ವಾಟ್ಸಪ್ ಸ್ಟೇಟಸ್ಸು ಇದನ್ನೆಲ್ಲ ಇಡೋದ್ರಿಂದ ಆಬ್ವಿಯಸ್ಲಿ ಜನ ನಮ್ಮನ್ನು ಕರೀತಾರೆ ಅಥವಾ ಮಾತಾಡ್ತಾರೆ, ಏನೋ ಒಂದು ಪ್ರಶಂಸೆ ಇದನ್ನು ಹೇಳ್ತಾರೆ.
ಹ್ಞೂ
ಅದನ್ನು ನೋಡಿ ಕೆಲವು ಜನ ಇವರು ಪ್ರಶಂಸೆಗಾಗಿ ಇದನ್ನು ಮಾಡ್ತಾರೆ ಅಂತಂದು ಏನೋ ಅಂದರು.
ಹ್ಞೂ
ಅದನ್ನು ಎಷ್ಟು ಪಾಸಿಟಿವ್ ಆಗಿ ತೊಗೊಂಡಿವೋ ಆ ನೆಗೆಟಿವ್ನ ಹಾಗೆ ತೊಗೊಂಡು ಅದು ಇರಲಿ, ಅವ್ರು ಮಾತಾಡೋರು ಅವ್ರ ವಿಚಾರ ಅವ್ರಿಗೆ ಇರಲಿ, ನಮ್ಮ ವಿಚಾರ ಒಳ್ಳೆ ಉದ್ದೇಶ ಇದ್ದರೆ ನಮ್ಗೇನು ತೊಂದರೆ ಇಲ್ಲ ಅಂತೇಳಿ ನಾವು ಅದನ್ನು ಹಾಗೆ ಕಂಟಿನ್ಯೂ ಮಾಡಿದ್ವಿ.
ಸರ್, ಈಗ ಸಾಕಷ್ಟು ಜನರಿಗೆ ರಕ್ತದಾನದ ಬಗ್ಗೆ ಭಯ ಇದೆ ಸರ್. ಕೊಟ್ಟರೆ ಏನಾಗುತ್ತೋ ಅನ್ನೋ ಭಯ ಸಾಮಾನ್ಯ ಜನರಿಗದ. ಅದಕ್ಕೆ ಆ ಭಯ ಹೋಗಲಾಡಿಸ್ಬೇಕಂದ್ರೆ ಇನ್ನೂ ಏನೇನು ಸರ್ಕಾರಿಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ನಿಮ್ಮಂಥವ್ರು ಈಗ ಮೀಡಿಯಾಗಳು ಇವನ್ನೆಲ್ಲ ಪಬ್ಲಿಸಿಟಿ ಎಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಏನು ಆಗ್ಬಹುದು ಅಂತ ನಿಮ್ಮ ಒಂದು ಅನಿಸಿಕೆ ಸರ್?
ಇದರಲ್ಲಿ ರಕ್ತದಾನಿಗಳ ಬೇಸು ಅಥವಾ ರಕ್ತದಾನಿಗಳು ಜಾಸ್ತಿ ಆಗಬೇಕು ಅಂದರೆ ಒಂದೇ ಒಂದು ಏನಂದ್ರೆ ಮೈಂಡ್ ಸೆಟ್ ಜಾಸ್ತಿ.
ಹ್ಮ್
ಈಗ ನೀವು ಕೊಟ್ಟರೆ ಏನಾಗುತ್ತೆ ಅನ್ನೋ ಹೆದರಿಕೆನ ಮೈಂಡಿಂದ ತೆಗೆದುಬಿಟ್ರೆ ಆ ಹೆದರಿಕೆನೇ ಎಲ್ಲ ನೀವು ಬೇಕಾದ್ ಮಾಡ್ಬೋದು.
ಹ್ಮ್
ಅದನ್ನು ನಾವು ಜನರಿಗೆ ಏನು ಮಾಡಬೇಕು, ಈ ಥರ ನಾವೇ ಈಗ ನಮ್ಮಂಥರ ಡೋನರ್ಸ್ ಏನಿರ್ತೀವಿ ಸ್ವಲ್ಪ ಹೊರಗಡೆ ಬಂದು ಕ್ಯಾಂಪ್ಗಳಿರ್ತವೆ.
ಹ್ಮ್ ಹ್ಮ್
ಆ ಕ್ಯಾಂಪ್ಗಳಲ್ಲಿ ಯಾರು ಹೆದರ್ತಿರ್ತಾರೋ ಅವ್ರನ್ನ ಸ್ವಲ್ಪ ಧೈರ್ಯ ಕೊಟ್ಟು ಅವ್ರನ್ನ ಇದನ್ನು ಮಾಡಿ ನಾವು ಅವ್ರನ್ನ ಕೊಡೋಕ್ಕೆ ಉತ್ತೇಜನ ಮಾಡಿದರೆ ಡೆಫಿನೆಟ್ಲಿ ಅದು ಜಾಸ್ತಿ ಆಗೇ ಆಗುತ್ತೆ.
ಈಗ 80 ಸಾರಿ ರಕ್ತದಾನ ಮಾಡಿರಿ ಸರ್, ಇದ್ರಾಗ ಮೆಮೊರಬಲ್ ಅಂತ ಯಾವ್ದಾದ್ರು ನಿಮ್ಗ ಮನಸ್ಸಿನಲ್ಲಿ ಅಚ್ಚ ಉಳಿತಿರ್ತಕ್ಕಂಥದ್ದು ಯಾವ್ದಾದ್ರು?
ಮೆಮೊರೇಬಲ್ ಹೌದು ಇದೆ. ಇದರಲ್ಲಿ ಒಂದು ನಮ್ಮ ಕೊಪ್ಪಳದಲ್ಲಿ ಹನುಮಂತರಾವ್ ಬಂಡಿ ಅಂತ ಇದ್ರು, ಸಂಗೀತ ಮಾಸ್ಟರ್.
ಹಾಂ ಸರ್, ಸಂಗೀತದ. ಹಾಂ ಸರ್.
ಅವರಿಗೆ ಏನೋ ಸಮಸ್ಯೆ ಆಗಿತ್ತು.
ಹ್ಮ್
ಆವಾಗ ನಮ್ಮ ಕೊಪ್ಪಳದಲ್ಲಿ ರಕ್ತ ಕಲೆಕ್ಷನ್ ಮಾಡೋದಾಗ್ಲಿ ಇದಾಗಲಿ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ನಮ್ಮ ಹಿತೈಷಿಗಳಾದ ಡಾಕ್ಟರ್ KG Kulkarni ಅವರು ನನಗೆ ಫೋನ್ ಮಾಡಿದರು, ಈ ಥರ ಅವ್ರಿಗೆ ಬ್ಲಡ್ ಬೇಕಾಗಿದೆ, ಸ್ವಲ್ಪ ಹೆಂಗೆ ಮಾಡ್ತೀರಿ ಅಂದರು. ಸರಿ ಸರ್, ನಮ್ಮದು ಡ್ಯೂ ಡೇಟ್ ಇದೆ, ನಾನೇ ತೊಗೊಂಬಂದು ಕೊಡ್ತೀನಿ ಅಂತ.
ಹ್ಮ್
ಸರಿ ಅಂತ ನಾನು ಬೈಕ್ ಮೇಲೆ ಹೊಸಪೇಟೆಗೆ ಹೋಗಿ ಬ್ಲಡ್ ಡ್ರಾ ಮಾಡಿಸ್ಕೊಂಡು ಒಬ್ಬನೇ ಹೋಗಿ ಒಂದು ಐಸ್ ಪ್ಯಾಕಲ್ಲಿ ಅಥವಾ ಒಂದು ಇದರಲ್ಲಿ ಥರ್ಮೋಕೋಲ್ ಬಾಕ್ಸಲ್ಲಿ ತೊಗೊಂಬಂದೀನಿ ಕೊಪ್ಪಳಕ್ಕೆ.
ಹ್ಮ್
ತೊಗೊಂಬಂದು ಡಾಕ್ಟರ್ ಕೈಯಲ್ಲಿ ಕೊಟ್ಟಿನಿ, ಅವ್ರ ಜೀವ ಹೋಯ್ತು. ಅದು ಒಂದು ಭಾಳ ಹೊಸಪೇಟೆಯಿಂದ ನಂದೇ ಬ್ಲಡ್ ತೊಗೊಂಬಂದು ಕೊಟ್ರು ಅವ್ರಿಗೆ ಅದು ಯೂಸ್ ಆಗಲಿಲ್ಲ ಅನ್ನೋದೊಂದು ಇದಾಯಿತು.
ಹ್ಮ್ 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 ಹೊಸಪೇಟೆಯಿಂದ ತಗೊಂಡು ನಾನು
ಆಬ್ವಿಯಸ್ಲಿ ಅದನ್ನು ತೊಗೊಂಡು ಮತ್ತೆ ಡಾಕ್ಟರ್ ಬೇರೆಯವ್ರಿಗೆ ಇದನ್ನು ಉಪಯೋಗಿಸಿದ್ರು.
ಮಾಡಿ ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಮರಿಲಾರ್ದೇನು ಅಂದರೆ, ಒಂದು ಈ ತರಕಾರಿ ಮಾಡುವಂಥ ಮನುಷ್ಯ, ಅವನಿಗೆ ಜಾಂಡೀಸ್ ಆಗಿತ್ತು.
ಹ್ಮ್ ಹ್ಮ್
ಅವನಿಗೆ ಯಾರೋ ಹೇಳಿದರು, ಈ ಥರ ಕೊಪ್ಪಳಕ್ಕೆ ಇವರಲ್ಲಿ ಹೋದರೆ ಅವ್ರು ಬ್ಲಡ್ ಅರೇಂಜ್ಮೆಂಟ್ ಮಾಡ್ತಾರೆ ಅಥವಾ ನಿಮ್ಗೆ ಏನೋ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ. ಭಾಗ್ಯನಗರದಲ್ಲಿದ್ದರು.
ಹಾಂ
ಅವರಿಗೆ ಹೋಗಿ ನಾನು 2-3 ಯೂನಿಟ್ ಏನೋ ಬ್ಲಡ್ ನಮ್ಮ 3-4 ಜನ ಫ್ರೆಂಡ್ಸನ್ನು ಕರ್ಕೊಂಡೋಗಿ ಹೊಸಪೇಟೆಗೆ ಹೋಗಿ ತೊಗೊಂಬಂದು ಕೊಟ್ಟು ಮಾಡಿ ಆರಾಮಾಯಿತು. ಅದ್ರ ಪೂರ್ವದಲ್ಲಿ, ಅದ್ರ ಬಿಫೋರ್ ಏನಾಗಿತ್ತು ಇನ್ಸಿಡೆಂಟ್ ಅಂದರೆ, ಆ ಯಾರು ಇತ್ತು ಬ್ಲಡ್ ಬೇಕಾಗಿತ್ತು ಅವನ ಹೆಂಡತಿ ತಮ್ಮ ನಮ್ಮ ಅಂಗಡಿಗೆ ಬಂದು ಸೀದಾ ಬಂದು, ಇಲ್ಲಿ ಬ್ಲಡ್ ಸಿಗುತ್ತಲ್ಲ, ಎಲ್ಲಿ ಸಿಗುತ್ತ ಅಂತಂದು ಹಿಂಗೆ ಕೇಳಿದ.
ಹ್ಮ್ ಹ್ಮ್
ಆವತ್ತು ಎಲ್ಲಿರ್ಲಾರ್ದು ಸ್ವಲ್ಪ ಏನೋ ಕೋಪ ಬಂದು ಅವ್ನು ಬೈದು ಕಳಿಸಿದೆ.
ಹ್ಮ್
ಅದಾದ ತಕ್ಷಣ ಅಮ್ಮ ಬಂದು ಎಲ್ಲ ಇದನ್ನು ಹೇಳಿದರು, ನಾವು ಅರೇಂಜ್ಮೆಂಟ್ ಮಾಡಿ ಕೊಟ್ವಿ, ಆರಾಮಾಯಿತು.
ಹ್ಮ್ ಹ್ಮ್ ಹ್ಮ್
ಆರಾಮಾಗಿ ಮುಂದೊಂದು ವಾರಕ್ಕೆ ಆ ಯಾರು ಅಡಮೆಂಟಾಗಿ ಮಾತಾಡಿದ್ದ ಅವನು, ಆಮೇಲೆ ಆ ಯಾರು ಪೇಷಂಟ್ ಬ್ಲಡ್ ಹಾಕ್ಸ್ಕೊಂಡಿದ್ರು ಅವರು ಮತ್ತು ಆ ಹೆಣ್ಮಗಳು 3 ಜನ ಅಂಗಡಿಗೆ ಬಂದು ಕಾಲು ಬಿದ್ದುಬಿಟ್ರು.
ಬಂದನ್ ಹ್ಮ್ ಹ್ಮ್
ಅದು ನೀವು ದೇವರು ಅದನ್ನೆಲ್ಲ ಆ ಥರ ಎಲ್ಲ ಮಾತಾಡು, ಹಂಗೆಲ್ಲ ಇಲ್ಲ, ಎಲ್ಲರೂ ಅಷ್ಟೇ. ಬಟ್ ಏನೋ ಮೈಂಡ್ಸೆಟ್ ಚೇಂಜ್ ಆಗಬೇಕು ಅನ್ನೋ ಇವು 2 ಇನ್ಸಿಡೆಂಟ್ ನಮಗೆ ಮರಿಲಾರ್ದಂಥದ್ದು ಇದು.
ಹ್ಮ್ ಹ್ಮ್
ಒಂದು ಈ ಥರ ಆಗಿದ್ದು ಉಳಿದಿದ್ದು, ಒಂದು ಜಸ್ಟ್ ಟು ಬಿ ಮಿಸ್ ಆಯಿತು, ಅದು ಒಂದು.
ಹ್ಮ್ ಹ್ಮ್ ಹ್ಮ್.
ಇವೆರಡು ನಾನು ಮರಿಲಾರ್ದಂಥದ್ದು.
ಸರ್, ಈಗ ಯಾರಿಗಾದ್ರೂ ಬ್ಲಡ್ ಕೊಡಬೇಕು ಅಂತಂದಾಗ ಜನರಿಗೆ, ಸಾಮಾನ್ಯ ಜನರಿಗೆ ಭಯ ಆಗ್ತದೆ ಸರ್. ಎಲ್ಲಿಂದ ಹುಡುಕ್ಬೇಕಪ್ಪ, ಎಲ್ಲಿಂದ ತರಬೇಕು, ಆಮೇಲೆ ಅದನ್ನ ಹೆಂಗೆ ನಾವೀಗ ತೊಗೊಂಡು ಬರ್ಬೇಕಾದ್ರೆ ಇನ್ನು ಒಬ್ರು ಯಾರಾದರೂ ಕೊಡಬೇಕೇನು, ಈ ಎಲ್ಲ ಗೊಂದಲಗಳು ಇರ್ತವೆ ಸರ್. ಸಾಮಾನ್ಯ ಜನರಿಗೆ ಸಿಗಲ್ಲ ಬ್ಲಡ್ ಅನ್ನು, ಮತ್ತೆ ಅಲ್ಲಿ ರೆಕಮೆಂಡೇಶನ್. ಈಗ ನಮ್ಮ ಕೊಪ್ಪಳ ಭಾಗದೊಳಗೆ ಆ ರೀತಿ ಆಗ್ಬೇಕಂದ್ರೆ ಏನೇನು ಆ ರೀತಿ ಇದಾವು ಸರ್, ಅದನ್ನ ನಮ್ಮ ವೀಕ್ಷಕರಿಗೆ?
ಈಗ ಸದ್ಯಕ್ಕೆ ಏನಂದರೆ ಬ್ಲಡ್ ಬೇಕು ಅಂದರೆ ಕಂಪಲ್ಸರಿ ಅದು ಎಲ್ಲೂ ಹೊರಗಡೆ ಯಾವುದ್ರಲ್ಲೂ ಸಿಗಲ್ಲ. ರಕ್ತನಿಧಿ ಕೇಂದ್ರ ಬ್ಲಡ್ ಬ್ಯಾಂಕಲ್ಲಿ ಹೋದರೆ ಮಾತ್ರ ಸಿಗುತ್ತೆ.
ಹ್ಮ್ ಹ್ಮ್
ಅದು ನಮ್ಮ ಕೊಪ್ಪಳ ಜಿಲ್ಲೆಯ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ, ಇದು 2014ರಲ್ಲಿ ಒಂದು ಸುಸಜ್ಜಿತವಾದ ಬ್ಲಡ್ ಬ್ಯಾಂಕನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಡೀ ನಮ್ಮ ಕೊಪ್ಪಳ ಒಂದೇ ಅಲ್ಲ, ಸುತ್ತರದ 4-5 ಜಿಲ್ಲೆಯಲ್ಲಿ ಇದರಂಥ ಬ್ಲಡ್ ಬ್ಯಾಂಕ್ ಯಾವುದೂ ಇಲ್ಲ.
ಹ್ಮ್
ಇಲ್ಲಿನೇ ಹೋಗಬೇಕು.
ಹ್ಮ್
ಅವರು ನಮ್ಮ ಡಾಕ್ಟರ್ ರಿಕ್ವಿಸಿಷನ್ ಕೊಡ್ತಾರೆ, ನಾವು ಅಲ್ಲಿ ಹೋಗಿ ಅದನ್ನು ತೊಗೊಂಬರೋದು. ಸಾಧ್ಯವಾದರೆ ಒಬ್ಬ ಜೊತೆಗೆ ದಾನಿಯನ್ನು ಕರ್ಕೊಂಡು ಹೋಗಬೇಕು.
ಹ್ಮ್
ಯಾಕಂದರೆ ಈಗ ಒಬ್ರು ಕೊಟ್ಟಿದ್ದು ಒಬ್ರು ದಾನವಾಗಿ ಕೊಟ್ಟಿದ್ದೇ ನಾವು ಅದನ್ನು ತೊಗೊಂಬಂದಿರ್ತೀವಿ, ಅದನ್ನು ರೀಫಿಲ್ ಮಾಡೋಕ್ಕೆ ಇನ್ನೊಬ್ರನ್ನ ಯಾರನ್ನಾದ್ರೂ ಕರ್ಕೊಂಬರ್ಬೇಕು ಅನ್ನೋ ಒಂದು ಕರ್ಟಸಿಯಿಂದ ಹೇಳ್ತಾರೆ.
ಹ್ಮ್ ಬೇಕು. ಹ್ಮ್
ಅದರ್ವೈಸ್ ಅದು ಕಂಪಲ್ಸನ್ ಇಲ್ಲ.
ಹ್ಮ್
ಕಂಪಲ್ಷನ್ ಇಲ್ಲ. ಮತ್ತು ಇನ್ನು ತಾಲೂಕಾ ಕೇಂದ್ರಗಳಲ್ಲಿ ಇದೇ ಥರದ, ಈ ನಮ್ದಿದೇನೋ ಡಿಸ್ಟ್ರಿಕ್ಟ್ ಬ್ಲಡ್ ಬ್ಯಾಂಕ್, ಇದೇ ಥರ ತಾಲೂಕಾ ಕೇಂದ್ರದಲ್ಲಿ ಇವ್ರದ್ದೇ ಆದ ಬ್ಲಡ್ ಇದು ಏನು ಸ್ಟೋರೇಜ್ ಸೆಂಟರ್ಸ್ ಇದೆ.
ಹ್ಮ್. ಹ್ಮ್.
ಇಲ್ಲಿ ಬಂದಿರುವಂಥ ಬ್ಲಡ್ನ ಪ್ರತಿ ವಾರಕ್ಕೊಮ್ಮೆ, 4 ದಿವಸಕ್ಕೊಮ್ಮೆ, 5 ದಿವಸಕ್ಕೊಮ್ಮೆ ಎಲ್ಲ 4 ತಾಲೂಕುಗಳಲ್ಲಿ ಅದನ್ನು ಕಳಿಸ್ತಾರೆ.
ಕಳಿಸ್.
ಅಲ್ಲಿಂದ ಅದು ಫರ್ದರ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಹ್ಮ್ ಹ್ಮ್. ಸರಿ, ಇಷ್ಟೆಲ್ಲ ನೀವು ಈ ಎಲ್ಲ ಸಮಾಜಮುಖಿ ಕೆಲಸಕ್ಕೆ ನಿಮ್ಮ ಕುಟುಂಬದ ಸಹಕಾರ, ಈಗ ನೀವು ಕೊಟ್ಟು ಬಂದಾಗ ಈಗ 3 ತಿಂಗಳಿಗೊಮ್ಮೆ ನೀವು ಬ್ಲಡ್ ಡೊನೇಟ್ ಮಾಡಿ ಬರ್ತೀರಿ, ಇದರಿಂದ ನಿಮ್ಮ ಮನೆಯಿಂದ ಹೆಂಗ್ ಸಹಕಾರ ಸಿಗ್ತಾ ಇದೆ ಸರ್ ಈಗ?
ಇದ್ದೇ ಇದೆ. ಸಹಕಾರ ಅವ್ರದ್ದು ಇಲ್ಲದೆ ಮಾಡಕ್ ಸಾಧ್ಯನೇ ಇಲ್ಲ. ಒಂದು ಮನೆಯವ್ರ ಸಹಕಾರ ಬಹಳ ದೊಡ್ಡದು.
ಹ್ಮ್.
ಇದ್ರ ಜೊತೆಗೆ ಏನಂದ್ರೆ ಅದು ಹಿರಿಯಕ್ಕನ ಚಾಳಿ ಮನೆ ಮಂದಿಗಂತ ಇದೇ ರೀತಿಯಿಂದ ನನ್ನ ಪತ್ನಿಗೂ ನಾನು ಪ್ರೇರೇಪಿಸಿದ್ದೀನಿ. ಅವರು ಸುಮಾರು ಈಗ ಸುಮಾರು ಸತಿ ಕೊಟ್ಟಿದ್ದಾಳೆ. ಆಮೇಲೆ ನನ್ನ ತಮ್ಮ, ಅವನಿಗೂ ಸಹ ಇದರಿಂದ ಅವನು ಇದನ್ನಾಗಿ ಅವನು ಸುಮಾರು ಒಂದು 45ರವರೆಗೂ ಅವನು ಬ್ಲಡ್ ಕೊಟ್ಟಿದ್ದಾನೆ.
ಹ್ಮ್.
ಇದ್ರ ಜೊತೆಯಾಗಿ ಫ್ರೆಂಡ್ಸ್ ಸಾಕಷ್ಟು ಜನ ಫ್ರೆಂಡ್ಸು ಈಗ ಯಾಕದ್ರಾಗ ನಾನು ಇನ್ಕ್ಲೂಡ್ ಮಾಡ್ತೀನಿ ಅಂದ್ರೆ ಅವರು ಒಂದು ಕುಟುಂಬನೇ.
ಹ್ಮ್. ಹಾಂ ಸರ್.
ಅವರು ಈಗ ನಾನು ಮನೆಯವ್ರು 4 ಜನ ಇರ್ಬೋದು, ಆದ್ರೆ ಫ್ರೆಂಡ್ ಸರ್ಕಲ್ಲು ಅಥವಾ ಇದೇನಿದೆ ಅದು 40 ಜನ ಇರ್ತಾರೆ.
ಹ್ಮ್.
ಸೊ ಅದನ್ನೂ ಒಂದು ಕುಟುಂಬ ಅಂತ ಕನ್ಸಿಡರ್ ಮಾಡಿ ಅವರು ಸಾಕಷ್ಟು ಜನ ಕೊಟ್ಟಿದ್ದಾರೆ.
ಹ್ಮ್.
ಹಿಂಗಾಗಿ ಎಲ್ಲರದ್ದು ಸಪೋರ್ಟ್ ಬಹಳ ಚೆನ್ನಾಗಿದೆ.
ನಿಮ್ಮ ಕುಟುಂಬ ವರ್ಗದವರು ಮತ್ತು ನಿಮ್ಮ ಗೆಳೆಯರ ಬಳಗ ಇದಕ್ಕೆಲ್ಲ ಪ್ರೇರಣೆ.
ಹೌದು.
ಸರ್, ಇನ್ನ ಸರ್ಕಾರದಿಂದ ಇಂಥ ಇದ್ರ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಬೋದು ಸರ್?
ಕಾರ್ಯಕ್ರಮಗಳನ್ನೇ ಮಾಡಬೇಕು ಅಂದರೆ ಈಗ ಆಬ್ವಿಯಸ್ಲಿ ಯಾವುದೋ ಒಂದು 18ನೇ ವಯಸ್ಸಿನ ಮೇಲೆ ಬೇಸಿಕ್ ಕ್ರೈಟೀರಿಯಾ ಇರೋದ್ರಿಂದ PUC 2ವರೆಗೂ ನಾವು ಯಾವುದೇ ರೀತಿ ಹುಡುಗರ್ನ ಏನು ಮಾಡೋಕ್ಕೆ ಬರಲ್ಲ.
ಹ್ಮ್. ಮಾಡ್ಲಿಕ್ಕೆ ಬರಲ್ಲ.
But at least first PUC, second PUC ಹುಡುಗರಿಗೆ ಇದನ್ನು ಮನವರಿಕೆ ಮಾಡಿಕೊಟ್ಟು ನೆಕ್ಸ್ಟ್ ಅವ್ರು 18 ವಯಸ್ಸು ದಾಟಿದ ಮೇಲೆ ಅವ್ರು ಕೊಡೋ ಥರ ನಾವು ಅವ್ರನ್ನ ಮನವರಿಕೆ ಮಾಡಬೇಕು.
ಹ್ಮ್. ಹ್ಮ್.
ಆಮೇಲೆ ರಿಯಾಲಿಟಿ ಫ್ಯಾಕ್ಟ್ಸ್ ಅವ್ರಿಗೆ ತಿಳಿಸ್ಕೊಡ್ಬೇಕು. ಈಗ ಯಾವ ಹುಡುಗರು ಇರ್ತವೆ ಡೆಫಿನೆಟ್ಲಿ ಆ ಒಂದು ಏಜ್ನಲ್ಲಿ, ಟೀನ್ ಏಜ್ನಲ್ಲಿ ಅವ್ರು ಅಡಮೆಂಟ್ ಇರ್ತಾರೆ ಅಥವಾ ಯಾವುದೋ ಒಂದು ತಮ್ಮದೇ ಲೋಕದಲ್ಲಿ ಇರ್ತಾರೆ.
ಹ್ಮ್ ಹ್ಮ್. ಹ್ಮ್.
ಅವ್ರಿಗೆ ಸ್ವಲ್ಪ ಈ ಥರ ಸಮಸ್ಯೆ ಇದೆ ಅಂತ ಮನವರಿಕೆ ಮಾಡಿಕೊಟ್ರೆ ಡೆಫಿನೆಟ್ಲಿ ಅವರು ವರ್ಷಕ್ಕೆ 4 ಸರ್ತಿ ಇಲ್ಲಾಂದ್ರೂ 2 ಸರ್ತಿ ಯಾರು ಕೊಡೋ ಥರ ಅವ್ರನ್ನ ನಾವು ಮನ ಪರಿವರ್ತನೆ ಮಾಡಿದರೆ
6 ತಿಂಗಳಿಗೆ ಒಂದ್ಸರಿ ಅದು. ಹ್ಮ್.
ಅದು ಒಳ್ಳೆ ಬೇಸ್ ಆಗುತ್ತೆ. ಆಮೇಲೆ ಅವರಲ್ಲಿ ಇದರಿಂದ ಭಯ ಏನೇ ಇದ್ರೂ ಅದನ್ನು ಹೋಗಲಾಡಿಸ್ಬೇಕು. ಹೋಗಲಾಡಿಸ್ಬೇಕು ಅಂದರೆ ಏನಾಗಲ್ಲ ಅನ್ನೋ ಬೇಸಿಕ್ ಭಯ ಏನು, ನಾನು ಕೊಟ್ರೆ ಏನಾರು ಆಗುತ್ತೆ ಅನ್ನೋ ಭಯನ ತಲೆಯಿಂದ ತೆಗೆದ್ಬಿಟ್ರೆ ಯಾವುದೇ ಭಯ ಇರಲ್ಲ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಅವ್ರ ಹತ್ರ ಹೋಗಲಾಡಿಸಿ ಅವ್ರನ್ನ ಸ್ವಲ್ಪ ಮೋಟಿವೇಟ್ ಮಾಡಿದರೆ ಡೆಫಿನೆಟ್ಲಿ ಅದರಿಂದ ಬ್ಲಡ್ ಡೋನರ್ಸ್ ಬೇಸ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ. ಈಗ ನೀವು 80 ಸಾರಿ ರಕ್ತದಾನ ಮಾಡಿರಿ ಸರ್, ಇನ್ನ ಏನಾದ್ರೂ ಇಷ್ಟು ಅಂತ ನೀವೇನಾದ್ರೂ ಗುರಿ ಈ ರೀತಿ ಏನಾದ್ರೂನು?
ಇಲ್ಲ ಇಲ್ಲ ಮೇಡಮ್, ಟಾರ್ಗೆಟ್ ಅಂತ ಏನೂ ಇಲ್ಲ.
ಹಾ.
ಏನಂದರೆ ಆರೋಗ್ಯ ನನ್ಗೆ ಎಲ್ಲಿವರೆಗೂ ನನ್ನ ಜೊತೆ ಇರುತ್ತೋ ಅಲ್ಲಿವರೆಗೂ ನಾನು ಕೊಡೋಕ್ಕೆ ರೆಡಿ.
ಹ್ಮ್.
ಅದು ಇಷ್ಟೇ ಅಂತ ಟಾರ್ಗೆಟ್ ಎಂದೂ ಮಾಡಿಲ್ಲ.
ಹ್ಮ್.
ಬೈತಾರೆ ಒಂದಿಷ್ಟು ಜನ ಫ್ರೆಂಡ್ಸ್ ಬೈತಾರೆ, ನೀನು ಕೊಡೋದು ಕೊಡ್ತೀನಿ, ನಿನ್ನ ಆರೋಗ್ಯದ ಗತಿ ಏನಾಗುತ್ತೆ, ನಿನ್ಗೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ.
ಹ್ಮ್. ಹ್ಮ್.
ದೇವ್ರ ದಯೆಯಿಂದ ಇನ್ನೂವರೆಗೂ ಏನೂ ಆಗಿಲ್ಲ, ಡೆಫಿನೆಟ್ಲಿ ಮುಂದೂ ಆಗಂಗಿಲ್ಲ.
ಹ್ಮ್. ಹ್ಮ್.
ಎಲ್ಲಿವರೆಗೂ ನನ್ನ ಶಕ್ತಿ ಇರುತ್ತೆ, ಎಲ್ಲಿವರೆಗೂ ನಾನು ಕೊಡೋಕೆ ಚೈತನ್ಯ ಇರುತ್ತೆ, ಅಲ್ಲಿವರೆಗೂ ನಾನು ಕೊಡ್ತೀನಿ.
ಸರ್, ಈಗ ರಕ್ತದಾನ ನೀವು ಬ್ಲಡ್ ಡೊನೇಟ್ ಮಾಡ್ಲಿಕ್ಕೆ ಹೋಗ್ತೀರಿ, ಅಲ್ಲಿ ಪ್ರತಿ ಸಾರಿನೂ ಡಾಕ್ಟರ್ಸ್ ಎಲ್ಲ ನಿಮ್ಗೆ ಸಜೆಸ್ಟ್ ಮಾಡಿ ಪ್ರತಿ ಸಾರಿನೂ ನಿಮ್ಗೆ ಚೆಕ್ ಮಾಡಿನೇ ಅದನ್ನ?
ಹೌದು, ಒಂದು ಬೇಸಿಕ್ ಕ್ರೈಟೀರಿಯಾ ಇದೆ. ಅಂದರೆ ಒಂದು BP check ಮಾಡ್ತಾರೆ, ಆಮೇಲೆ HB check ಮಾಡ್ತಾರೆ, ಹಿಮೋಗ್ಲೋಬಿನ್ ಬಾಡಿ ಲೆವೆಲಲ್ಲಿ ಎಷ್ಟಿದೆ, ಆಮೇಲೆ ವೇಟ್, ಈ ಮೂರನ್ನು ಚೆಕ್ ಮಾಡ್ತಾರೆ. ಆಮೇಲೆ ಫಿಸಿಕಲ್ ಕೆಲವೊಂದು ವೆರಿಫಿಕೇಶನ್ ಇರುತ್ತೆ. ಈಗ ಕಣ್ಣಿನಲ್ಲಿ ನೋಡೋದು, ರಕ್ತ ಸಂಚಲನೆ ಯಾವ ಥರ ಇದೆ ಅದನ್ನೆಲ್ಲ ನೋಡಿಕೊಂಡು ಅದನ್ನ ಮಾಡಿದಾದ್ಮೇಲೆ ತಗೋತಾರೆ. HB 12 ಅಥವಾ 13 ಈ ಲೆವೆಲಲ್ಲಿ ಇದ್ರೆ ಮಾತ್ರ ತಗೋತಾರೆ. ವೇಟ್ ಲಾಸ್ಟ್ ಟೈಮ್ ನನ್ಗೇನಾಗುತ್ತೆ, ಈಗ ರೆಗ್ಯುಲರ್ ಆಗಿ ನಾನು ಕೊಡೋದ್ರಿಂದ ಅಲ್ಲಿ ಸ್ಟಾಫ್ ಜೊತೆಗೆ ಒಂದೇನೋ ಒಂದು ಬಾಂಧವ್ಯ ಬೆಳೆದಿರುತ್ತೆ, ಅವರು ಮಾನಿಟರ್ ಮಾಡ್ತಾರೆ. ನಮಗೆ ವೇಟ್ ಲಾಸ್ಟ್ ಟೈಮು ಲಾಸ್ಟ್ 2-3 ಸರ್ತಿ ನಾನು ಕೊಟ್ಟಾಗ ಈ ಸರ್ತಿ ವೇಟ್ ಲಾಸ್ ಆಗಿತ್ತು, ಫಾಸ್ಟ್ ಡ್ರಾಸ್ಟಿಕಲಿ ವೇಟ್ ಲಾಸ್ ಆಗಿತ್ತು ಅಂದರೆ ಅವರು ಆ ಸರ್ತಿ ಹೇಳ್ತಾರೆ, ನೋಡಿ ಸರ್ ವಿಚಾರ ಮಾಡ್ರಿ ಅಂತ. ಆ ಥರ ಆಗಿಲ್ಲ, ಬಟ್ ಅವ್ರು ಹೇಳಿದ್ದು ನಮಗೆ, ಸರ್ ಕಂಟಿನ್ಯೂಸ್ ಆಗಿ 3-4 ಸರ್ತಿ ನಿಮ್ದು ವೇಟ್ ಲಾಸ್ ಆಯ್ತಂದ್ರೆ ನಾವು ನಿಮ್ಗೆ ಕೊಡು ನಿಂದಿರ್ಸ್ತೀವಿ ಅಂತ ಈ ಥರ ಅವರು ನಮ್ಗೊಂದು ಸಜೆಷನ್ ಕೊಡ್ತಾರೆ. ಇನ್ನೂವರೆಗೂ ಆ ಥರ ಆಗಿಲ್ಲ.
ಈಗ ಸಮಾಜದಿಂದ ನಿಮ್ಗೆ ಒಳ್ಳೆ ಪ್ರತಿಕ್ರಿಯೆ ಜೊತೆಗೆ ಎರಡೂ ತರನೇ ಇದೆ, ಎರಡನ್ನೂ ನೀವು ಸರಿ ಒಂದೇ ರೀತಿಯಾಗಿ ಸ್ವೀಕಾರ ಮಾಡ್ತಿದ್ದೀರಿ.
ಹೌದು.
ಜೊತೆ ಜೊತೆಗೆ ಸರ್, ಇಂತಹ ಕಾರ್ಯಕ್ರಮಗಳು ಯುವಕರಲ್ಲಿ ಆಗ್ತಿದಾವೆ. ಈ ಕೊನೆಗೆ ನೀವು ಎಲ್ಲಿ ಡೊನೇಟ್ ಮಾಡಿರಿ ಸರ್ ಈ 80ನೇದು?
80ನೇದ್ದು ನಾನು ಕೊಟ್ಟಿದ್ದು ರೆಡ್ ಕ್ರಾಸ್ ಬ್ಲಡ್ ಬ್ಯಾಂಕಲ್ಲೇ. ನಾನು ಯೂಶಲಿ ಏನು ಮಾಡ್ತೀನಿ, ಯಾವುದೇ ರೀತಿ ಈಗ ಕ್ಯಾಂಪಲ್ಲಿ ಕೊಟ್ರು ಅಷ್ಟೇ, ಬ್ಲಡ್ ಬ್ಯಾಂಕಲ್ಲಿ ಕೊಟ್ರು ಅಷ್ಟೇ. ಆದ್ರೆ ಬ್ಲಡ್ ಬ್ಯಾಂಕಲ್ಲಿ ಕೊಟ್ರೆ ಈ ಕ್ಯಾಂಪಲ್ಲಿ ಕೊಟ್ರೆ ಏನಾಗುತ್ತೆ, ಕ್ಯಾಂಪು ಬೇರೆ ಬ್ಲಡ್ ಬ್ಯಾಂಕಿನಿಂದ ಸುಮಾರು ಕಡಿಮೆ ಅಂದ್ರೆ ಒಂದು 10 ಕಿಲೋಮೀಟರ್ ದೂರದಲ್ಲಿ ಕ್ಯಾಂಪ್ ನಡೀತಾ ಇರ್ತದೆ. ಅಲ್ಲಿ ಕ್ಯಾಂಪ್ನಲ್ಲಿ ಬ್ಲಡ್ ತಗೊಂಡು ಬ್ಲಡ್ ಬ್ಯಾಂಕಿಗೆ ಬಂದು ಕ್ರಾಸ್ ಚೆಕ್ ಮಾಡಿ ಅದನ್ನು ಇಶ್ಯೂ ಮಾಡೋಕ್ಕೆ at least more than 24 hours time ಹೋಗುತ್ತೆ. ನಾನು ಅದೇ ಬ್ಲಡ್ ಬ್ಯಾಂಕಿಗೆ ನಾನು ಊರಲ್ಲೇ ಇರೋದ್ರಿಂದ ಹೋಗಿ ಕೊಟ್ಟರೆ ವಿದಿನ್ 4 hours to 5 hours ಅದು ಯೂಸ್ ಆಗುತ್ತೆ.
ಯೂಸ್ ಆಗ್ತದೆ.
ಅದಕ್ಕೆ ನಾನು ಪ್ರಿಫರ್ ಮಾಡೋದೇನೆ ಬ್ಲಡ್ ಬ್ಯಾಂಕಿಗೆ ಹೋಗಿ ಕೊಟ್ಟು ಬರೋಣ ಅಂತ.
ಸರ್, ಈಗ ಯಾವ ಬ್ಲಡ್ ಗ್ರೂಪ್ನವ್ರು ಆದ್ರೂ ಡೊನೇಟ್ ಮಾಡೋದು, ಎ, ಓ ಪಾಸಿಟಿವ್, ಅದ್ರೊಳಗೆ ಯಾವ್ದನ್ನು ಇವ್ರು ಕೊಡ್ಬೇಕು ಇವ್ರು ಕೊಡಬಾರ್ದು
ಮಾಡ್ಬೋದು. ಕೊಡಬಾರ್ದು ಅಂತ ಆ ಥರ ಏನಿಲ್ಲ. ಯೂಶಲಿ ಏನಾಗುತ್ತೆ, ರೇರ್ ಗ್ರೂಪ್ಸ್ ಇರುತ್ತೆ. ಈಗ negative, A negative, AB negative, O negative, ಈ ತರ ನೆಗೆಟಿವ್ ಗ್ರೂಪ್ಸ್ ಏನಂದ್ರೆ ಸ್ವಲ್ಪ ರೇರ್ ಇರ್ತಾರೆ. ಅಂದ್ರೆ ಈ ಬ್ಲಡ್ ಇರೋವಂಥವ್ರು. ಇವ್ರನ್ನ ನಾವು ಯೂಶಲಿ ನನಗೆ ನನ್ನ ಜೊತೆಯಲ್ಲಿ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರು ಬಂದಿರ್ತಾರೋ ನಾನು ಅವ್ರಿಗೆ ಏನ್ ಮಾಡ್ತೀನಿ, 3 ತಿಂಗಳು ಬೇಡ 6 ತಿಂಗಳಿಗೆ ಒಂದ್ ಸರ್ತಿ ಕೊಡೋಣ ಅಂತ ಹೇಳಿ ಅವ್ರನ್ನ ಪ್ರಿಫರ್ ಮಾಡ್ತೀನಿ.
ಅಂತರ ಅವಶ್ಯಕತೆ.
ಎಮರ್ಜೆನ್ಸಿ ಯಾವಾಗ ಬರುತ್ತೋ ಅಂತ ಗೊತ್ತಾಗಲ್ಲ. ಈಗ ಆ ಗ್ರೂಪಿಂದು ಯಾರು ಬ್ಲಡ್ ಇರುತ್ತೋ ಅವ್ರಿಗೆ ಅದನ್ನೇ ಹಾಕ್ಬೇಕು, ಬೇರೆ ಕೊಡಕ್ ಬರಲ್ಲ.
ಬರಲ್ಲ ಬರಲ್ಲ.
ಅದಕ್ಕಾಗಿ ಏನಾಗುತ್ತೆ, ಆ ಥರ ನೆಗೆಟಿವ್ ಗ್ರೂಪ್ ಕಡಿಮೆ ಜನ ಇರೋದ್ರಿಂದ ಅವ್ರನ್ನ ಸ್ವಲ್ಪ ರಿಸರ್ವ್ ಆಗಿ ಇಟ್ಟಿರ್ತೀವಿ. ಯಾರು ಈ ಥರ ಬಂದ್ರು, ನನ್ಗೆ ಬಂದಿರುವಂಥ ಫ್ರೆಂಡ್ ಸರ್ಕಲಲ್ಲಿ ಎಮರ್ಜೆನ್ಸಿ ಬಂತು ಅಂದರೆ ನಾವು ಅವ್ರಿಗೆ ಫೋನ್ ಮಾಡಿ ಇದನ್ನ ಮಾಡಿ ಕಳಿಸ್ಕೊಟ್ಟಿರ್ತೀವಿ. ಆಮೇಲೆ ಬ್ಲಡ್ ಬ್ಯಾಂಕಲ್ಲೂ ಅವ್ರ ಹತ್ರನೂ ಡೇಟಾ ಬೇಸ್ ಇರುತ್ತೆ, ಅವರು ಫೋನ್ ಮಾಡಿ ಇದನ್ನ ಮಾಡಿ ತರಿಸ್ಕೊಡ್ತಾರೆ.
ಸರ್, ಈಗ ಬ್ಲಡ್ ಹಾಕಿದ್ರೆ ಆ ವ್ಯಕ್ತಿಗೆ ಏನಾಗುತ್ತೆ ಅನ್ನೋಂತಕ್ಕಂಥ ಭಯ ಸಾಮಾನ್ಯ ಜನರೊಳಗೆ ಇರ್ತವೆ ಸರ್. ಆ ರೀತಿ ಬ್ಲಡ್ ಡೊನೇಟ್ ಆಯ್ತಂದ್ರೆ ಆ ತಗೊಂಡ ವ್ಯಕ್ತಿ ದೇಹದಲ್ಲಿ ಏನೇನು ಬದಲಾವಣೆ ಆಗ್ತವೆ ಸರ್?
ತಗೊಂಡ ವ್ಯಕ್ತಿಯಲ್ಲಿ ಬೇಸಿಕಲಿ ಅವ್ನಿಗೆ ಏನೋ ಒಂದು ನ್ಯೂನತೆ ಇದ್ದಲ್ಲೇ ಬ್ಲಡ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಡೆಫಿನೆಟ್ಲಿ ಈಗ ನಾವು ಕೊಡುವಂಥ ಬ್ಲಡ್ಡು ಆ ಏನು ನ್ಯೂನತೆ ಇರುತ್ತೆ ಅದನ್ನು ಸರಿ ಮಾಡೋಕ್ಕೆ ಕೊಡ್ತಾರೆ.
ಹ್ಮ್
ಮೇಜರ್ ಇಶ್ಯೂ ಬರೋದೇನೋ ಬ್ಲಡ್ ಹಾಕೋದು ಅಂದರೆ, ಒಂದು HB ಭಾಳ ಕಡಿಮೆ ಆಗಿರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಸರ್ತಿ ಸ್ಟೇಜಲ್ಲಿ ನೋಡಿದ್ದೀನಿ ನಾನು, 7, 8 ಅಥವಾ 5ಕ್ಕಿಂತ ಕಡಿಮೆ ಬಂದಾಗನೂ ಬ್ಲಡ್ ಹಾಕಿರ್ತಾರೆ.
ಹ್ಮ್
ಆಮೇಲೆ ಇನ್ನು ಕೆಲವೊಂದು ಹಿಮೋಫಿಲಿಯಾ ಅಂತ ಅಂದರೆ ಬ್ಲಡ್ ಇದು ಪ್ರಾಬ್ಲಮ್ ಆಗಿರುತ್ತೆ ಅಥವಾ ಎನಿಮಿಕ್ ಆಗಿರ್ತಾರೆ, ಅಂಥವ್ರಿಗೆ ಮಾತ್ರ ಹಾಕಿರ್ತಾರೆ.
ಹ್ಮ್ ಬ್ಲಡ್ ಹ್ಮ್ ಹ್ಮ್ ಹ್ಮ್
ಆಮೇಲೆ ಗರ್ಭಿಣಿ ಸ್ತ್ರೀಯರಿಗೆ ಭಾಳ ಬೇಕಾಗುತ್ತೆ, ಅದಕ್ಕಾಗಿನೂ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವ್ರಿಗೆ ಏನು ಸಮಸ್ಯೆ ಏನಾಗಲ್ಲ.
ಸಮಸ್ಯೆ ಏನಿಲ್ಲ ಸರ್. ಸಾಮಾನ್ಯ ಜನರೊಳಗ ಈಗ ಬೇರೆ ಯಾವ್ದು ಬ್ಲಡ್ ಹಾಕ್ತಾರಂದ್ರು ಅವ್ರಿಗೆ ಒಂದೇನೋ ಭಯ, ಅದರಿಂದ ಮತ್ತೇನ್ ಬದಲಾವಣೆಗಳು ದೇಹದೊಳಗ ಆಗ್ತಾವೇನೋ ಅಂತಕ್ಕಂಥದ್ದು.
ಅದನ್ನು ಏನಾಗತ್ತಂದ್ರೆ ಆ ಬ್ಲಡ್ ಹಾಕೋಕಿನ ಮೊದಲಲ್ಲಿ ಸುಮಾರು ಒಂದು 25ರಿಂದ 30 ಟೆಸ್ಟ್ಗಳಿರುತ್ತೆ.
ಹಾಂ ಸರ್.
ಆ ಎಲ್ಲ ಟೆಸ್ಟ್ಗಳನ್ನು ಬ್ಲಡ್ ಬ್ಯಾಂಕ್ನವರು ಟೆಸ್ಟ್ ಮಾಡಿ ಆಮೇಲೆ ಕ್ರಾಸ್ ಮ್ಯಾಚ್ ಮಾಡಿ ಇವ್ರ ಬ್ಲಡ್ಗೂ ಮತ್ತು ತಗೊಳ್ಳೋ ಬ್ಲಡ್ಗೂ ಕೊಡೋ ಬ್ಲಡ್ಗೂ ಎರಡು ಮ್ಯಾಚ್ ಆದಮೇಲೆ ಮುಂದೆ ಡಾಕ್ಟರ್ಸ್ ಅದನ್ನು ಯೂಸ್ ಮಾಡ್ತಾರೆ.
ಹ್ಮ್ ಪ್ರತಿ 3 ತಿಂಗಳಿಗೊಮ್ಮೆ ಆರೋಗ್ಯವಂತ ವ್ಯಕ್ತಿ ಕೊಟ್ಟರೆ ಯಾವುದೇ ರೀತಿ ತೊಂದರೆ ಇರಂಗಿಲ್ಲ.
ಏನೂ ತೊಂದರೆ ಇಲ್ಲ, ನಿಮ್ಮ ಮುಂದೆನೇ ನಾನಿದ್ದೀನಿ.
ಹಾಂ, Okay okay sir, okay. ವೀಕ್ಷಕರೇ, ಸುಮಾರು 80 ಸಾರಿ ರಕ್ತದಾನ ಮಾಡಿರ್ತಕ್ಕಂಥ ಇವರು ಕೊಪ್ಪಳದ ರಾಯರ ಮಠದಲ್ಲಿ ಇವರಿಗೆ ಸನ್ಮಾನ ಮಾಡಿದಾಗಿಂದನೂ ನಾವು ಇವ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಬಹಳ ದಿನದಿಂದ ಅನ್ಕೋತಿದ್ವಿ. ಸರ್ ಇವತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಜೊತೆ ಕಳೆದಿದ್ದಾರೆ, ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇವರ ಫೋನ್ ನಂಬರ್ ಕೂಡ ನಮ್ಮ ಒಂದು ವಿಡಿಯೋದ ಇದ್ರೊಳಗೆ ಹಾಕಿರ್ತೀವಿ. ನಿಮ್ಗೆ ಏನಾದರೂ ಆ ರೀತಿ ಪ್ರಶ್ನೆಗಳಿದ್ರೆ ನೀವು ಅದನ್ನು ಕೇಳ್ಬೋದು. ಜೊತೆ ಜೊತೆಗೆ ಇನ್ನಿಷ್ಟು ಭಗವಂತ ಅವರಿಗೆ ಇಂಥ ರಕ್ತದಾನ ಅಂದ್ರೆ ಶ್ರೇಷ್ಠ ದಾನ ಆಗಿರ್ತಕ್ಕಂಥ ಈ ದಾನವನ್ನು ಮಾಡುವಂಥ ಶಕ್ತಿ ಕೊಡಲಿ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ ಸರ್ ನಮ್ಮ ಕಾರ್ಯಕ್ರಮ.
ಒಂದು ರಿಕ್ವೆಸ್ಟ್ ಏನು ಅಂದರೆ, ನಿಮ್ಮ ವೀಕ್ಷಕರಿಗೆ ಹೇಳ್ರಿ, ಯಾರು ಕೊಡುವಂಥ ಎಲಿಜಿಬಿಲಿಟಿ ಇದೆ ಅವರು ಕೊಡಕ್ಕೆ ಮುಂದೆ ಬರಲಿ ಅಂತ.
ಹಾಂ ಸರ್. ಹಾಂ ಹಾಂ ಸರ, ಯಾರು ರಕ್ತದಾನ ಮಾಡ್ತೀನಿ ಅಂತಂದು ನೀವು ಯುವಕರಾಯ್ತು ಇವತ್ತಿನವ್ರು ಅನ್ಕೊಂಡ್ರಿ ಅಂದ್ರೆ ನಿಮ್ಗೆ ಏನೇ ಭಯ ಇದ್ರು ಕೂಡ ಸರ್ ನಮ್ಗೆ ಇಲ್ಲಿ ನಿದರ್ಶನ ಇದ್ದಾರೆ, ಯಾವುದೇ ರೀತಿ ಭಯ ಪಡೋದು ಬೇಡ. ಎಷ್ಟೋ ಜನ ಒಬ್ಬ ವ್ಯಕ್ತಿ ರಕ್ತದಾನವನ್ನು ಮಾಡಿದಾಗ ಸಾವಿರಾರು ಮುಖಗಳಲ್ಲಿ ಅಂದ್ರೆ ಅವ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲರ ಮುಖದಲ್ಲಿ ನಾವು ನಗುವನ್ನ ತರಿಸುವಂಥದ್ದನ್ನ ಮಾಡ್ಬೋದಾಗಿದೆ ಅಂತ ಹೇಳ್ತಾ ಅವರಿಗೆ ದೇವರು ಇನ್ನಷ್ಟು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮವನ್ನು ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.